ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹೊಸ ಹೊಸ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ, ಖುಷಿ ಆಗುತ್ತೆ. ಹೆಚ್ಚೆಚ್ಚು ವೀಡಿಯೋ ಹಾಕ ಹಾಕ್ತಾ ಇರ್ತೀನಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಗಿಣ್ಣು ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ಈ ಗಿಣ್ಣುನ ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ. ಸಾಫ್ಟಾಗಿ ಕೇಕ್ ಥರ ಕಟ್ ಮಾಡ್ಕೊಂಡು ತಿನ್ಬೋದು, ಅಷ್ಟು ಈಸಿಯಾಗಿ ಮಾಡ್ಬೋದು. ನಾನು ಹೇಳೋ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಆರಾಮಾಗಿ ಇಷ್ಟು ಇಷ್ಟು ಚೆನ್ನಾಗಿರೋ ಗಿಣ್ಣನ್ನ ನಾವೇ ರೆಡಿ ಮಾಡ್ಬೋದು. ಹೇಗೆ ಅಂತ ಹೇಳ್ತೀನಿ, ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಓಕೆ, ಸ್ಟಾರ್ಟ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಗಿಣ್ಣು ಮಾಡೋಕ್ಕೆ ಗೀಬಿನ ಹಾಲು ಬೇಕಾಗುತ್ತೆ. ಕರು ಆಕಳು ಅಥವಾ ಎಮ್ಮೆ ಕರು ಹಾಕಿದಾಗ ಮೊದಲಿನ ಹಾಲು, ಮೊದಲೇ ಹಾಲು ಬರುತ್ತಲ್ಲ, ಮೊದಲಿನ ಹಾಲು, ಆ ಹಾಲು ಬೇಕಾಗುತ್ತೆ. ಇಲ್ಲಿ ನಾನು ಒಂದೂವರೆ ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. ಈ ಹಾಲು ಕರು ಹಾಕಿ ಒಂದು ಮೂರು ನಾಲ್ಕು ದಿನದ್ದು. ಅದಕ್ಕೆ ಒಂದು ಕಪ್ಪಷ್ಟು ಮೊದಲಿನ ಹಾಲು ಹಾಕ್ತಾಯಿದ್ದೀನಿ, ಒಂದು ಬಟ್ಲಷ್ಟು. ಅರ್ಧ ಕೆ ಜಿಯಷ್ಟು ಗಿ ಬೆಲ್ಲನ ತುರಿದಿಟ್ಕೊಂಡಿದ್ದೆ, ಅದನ್ನು ಈ ಹಾಲಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ಶುಂಠಿ ಪುಡಿ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಈ ಹಾಲಲ್ಲೇ ಇವಾಗ ಬೆಲ್ಲ ಕರಗೋಗಿರಬೇಕು. ಚೆನ್ನಾಗಿ ಕಲಿಸ್ಕೊಳ್ಳಿ. ಸ್ವಲ್ಪ ಇವಾಗಲೇ ಟೇಸ್ಟ್ ನೋಡಿ ಹಾಲನ್ನು. ಆವಾಗ ಸ್ವಲ್ಪ ಸಪ್ಪೆ ಅನಿಸಿದರೆ ಇನ್ನೊಂಚೂರು ಬೆಲ್ಲ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸಪ್ಪೆ ಇದ್ದರೆ ತಿನ್ನೋಕ್ಕಾಗಲ್ಲ, ತುಂಬ ಸೀನಿದ್ರೂ ತಿನ್ನೋಕ್ಕಾಗಲ್ಲ, ಮೀಡಿಯಮಲ್ಲಿದ್ದರೆ ತಿನ್ಬೋದು. ಈಗ ಎಲ್ಲ ಬೆಲ್ಲನೂ ಕರಗೋಗಿದೆ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದ್ರ ಮೇಲೆ ಒಂದು ತಟ್ಟೆ ಇಟ್ಟು ತಟ್ಟೆ ಮುಚ್ಚಬೇಕು. ಈಗ ಒಲೆ ಮೇಲೆ ಒಂದು ಕುಕ್ಕರ್ ಇಡಬೇಕು. ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಒಂದು ಅರ್ಧ ಚಂಬಷ್ಟು ನೀರು ಹಾಕಬೇಕು. ಅರ್ಧ ಚಂಬಷ್ಟು ನೀರು ಹಾಕಿ ಒಂದು ಸ್ಟ್ಯಾಂಡ್ ಇಡಬೇಕು. ಸ್ಟ್ಯಾಂಡ್ ಅಂದರೆ ಗ್ಯಾಸ್ ಮೇಲೆ ಗ್ಯಾಸ್ ಅಂತ ಇರುತ್ತಲ್ಲ, ಆ ಸ್ಟ್ಯಾಂಡಲ್ಲಿ ಇಡ್ಬೋದು, ಇಲ್ಲ ಯಾವುದಾದ್ರೂ ಒಂದು ಪ್ಲೇಟ್ ಆದರೂ ಇಡ್ಬೋದು. ಸ್ವಲ್ಪ ಹೈಟಲ್ಲಿರಬೇಕು, ತಳಕ್ಕಿಂತ ಹೈಟಲ್ಲಿರಬೇಕು ಮೇಲೆ ಇಡೋ ಪಾತ್ರೆ. ಈ ಥರ ಸ್ಟ್ಯಾಂಡ್ ಇಟ್ಟು ಈಗ ನಾವು ಕರಸ್ಕೊಂಡಿದ್ವಲ್ಲ ಆ ಹಾಲಿನ ಪಾತ್ರೆ, ಆ ಪಾತ್ರೆ ಅದ್ರ ಮೇಲೆ ಇಟ್ಕೊಂಡು ಪ್ಲೇಟ್ ಮುಚ್ಚಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಬೇಕಾದ್ರೆ ಬೆಲ್ಟ್ ತೆಗಿಬೇಕು, ಕುಕ್ಕರಿನ ಬೆಲ್ಟ್ ತೆಗಿಬೇಕು ಮತ್ತು ವಿಸಿಲ್ ತೆಗಿಬೇಕು. ನೋಡಿ, ಬೆಲ್ಟ್ ತೆಗೆದಿದ್ದೀನಿ. ಕ್ಲೋಸ್ ಮಾಡಿ ವಿಸಿಲು ತೆಗಿಬೇಕು. ವಿಸಿಲ್ ತೆಗೆದು ಮೀಡಿಯಮ್ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೋಬೇಕು.
ಹದಿನೈದು ನಿಮಿಷ ಆದಮೇಲೆ ತೆಗೆದು ನೋಡಿ. ಒಂದು ಹದಿನೈದು ನಿಮಿಷ ಆಗಿದೆ ಈಗ. ಈಗ ಲಿಡ್ ಓಪನ್ ಮಾಡ್ತಿದ್ದೀನಿ. ಇದು ಆಗಿದೋ ಇಲ್ವೋ ಅನ್ನೋದಕ್ಕೆ ಒಂದು ಸ್ಪೂನು ಅಥವಾ ಒಂದು ಚಾಕು ತಗೊಂಡು ಮಿಡಲಲ್ಲಿ ಮಿಡಲಲ್ಲಿ ಅದ್ದಬೇಕು. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ಈ ಥರ ಅದ್ದಿದಾಗ ಚಾಕುಗೆ ಸ್ವಲ್ಪನೂ ಹಾಲು ಅಂಟ್ಕೋಬಾರ್ದು. ಹಾಲು ಅಂಟ್ಕೊಳ್ಳಿಲ್ಲ ಅಂದರೆ ಈ ಗಿಣ್ಣು ಆಗಿದೆ ಅಂತ. ಈಗ ಇದನ್ನು ತೆಗೆದು ಹೊರಗೆ ತಕ್ಕೋಬೇಕು ಪಾತ್ರೆನ. ನೋಡಿ, ತೆಗ್ದಿದ್ದೀನಿ. ನೋಡಿ ಯಾವ ಥರ ಆಗಿದೆ, ಕೇಕ್ ಥರ ಆಗಿದೆ. ನೋಡಿ, ಚೂರೂ ಎಲ್ಲಿ ಇದಾಗ್ತಿಲ್ಲ. ಇಷ್ಟೇ ಈಸಿಯಾಗಿ ಆರಾಮಾಗಿ ಮಾಡ್ಕೋಬೋದು. ನೋಡಿ ಯಾವ ಥರ ಬರ್ತಾಯಿದೆ, ಕೇಕ್ ಥರ ಬರ್ತಾಯಿದೆ. ಇದೇ ಥರ ನೀವು ಪರ್ಫೆಕ್ಟಾಗಿರೋ ಗಿಣ್ಣು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. Thank you for watching.